ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿ ದೇವಸ್ಥಾನ ಹೋಗಿ ಬರಬೇಕು. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೋಬೇಕಲ್ಲ, ಸೊ ಅದಕ್ಕೆ ಬೇಗ ಎದ್ಕೊಂಡು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ನೆಲ ಎಲ್ಲ ಒರೆಸಿ ಅದಾದಮೇಲೆ ಸ್ನಾನ ಮಾಡಿಕೊಂಡು ಇವಾಗ ಕಿಚನ್ ರೂಮನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಟಾಟಿ ಪಲ್ಯ ಮಾಡಬೇಕು, ಪುರಿ ಮಾಡೋಣ ಅಂತ, ಪುರಿಗೆ ಕಾಂಬಿನೇಷನ್ ಆಗಿ ಬಟಾಟಿ ಪಲ್ಯ ಮಾಡೋಣ ಅಂತ ಬಟಾಟಿನ ತಗೊಂಡೆ. ಬಟಾಟಿ ಸೈಜ್ ದೊಡ್ಡ ಇರೋದ್ರಿಂದ ಅದನ್ನು ನಾನು ಒಂದೇ ತಗೊಂಡೆ, ಎರಡು ತಗೊಂಡಿಲ್ಲ. ಯಾಕಂದರೆ ನಾವು ಇವು ಇರೋದಿಬ್ಬರೇ ಅಲ್ವಾ, ಸೊ ಒಂದೇ ತಗೊಂಡು ಯೂಸ್ ಮಾಡಿದೆ. ಬಟಾಟೆನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೇಯತ್ತೆ ಹೇಳ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಬಟಾಟಿಯನ್ನು ಒಂದು ಬೇಯಿಸಿ ಕೆತ್ಕೊಂಡು ಅದಾದಮೇಲೆ ನಾನು ಅಲ್ಲಿ ಪೂಜೆ ರೆಡಿ ಮಾಡ್ಕೊತೀನಿ. ಈಗ ಒಂದು ಕಡೆ ಬಟಾಟೆನೂ ಬೇಯ್ತಾ ಇರತ್ತೆ, ಈ ಕಡೆ ನಾವು ಪೂಜೆ ಸಿದ್ಧತೆ ಮಾಡ್ಕೊಳ್ಳೋಣ. ಮನೇಲಿ ಪೂಜೆ ಆಗಬೇಕಲ್ಲ. ನಾನು ಬೇಳೆ ಸಾರು ಮಾಡಲಿಕ್ಕೆ ಬೇಳೆನ ನೆನೆ ಹಾಕ್ತಾ ಇದ್ದೀನಿ. ನಾವು ದೇವಸ್ಥಾನ ಹೋಗಿ ಬರೋಷ್ಟರಲ್ಲಿ ಅದು ನೆಂದಿರತ್ತಲ್ಲ, ಅದಕ್ಕೋಸ್ಕರ ಬೇಗ ಈಗಲೇ ಮಾಡ್ಕೊತಾ ಇದ್ದೀನಿ. ನಾವಿಬ್ಬರು ರೆಡಿ ಆಗಾಯಿತು, ಇವಾಗ ದೇವಸ್ಥಾನ ಹೋಗಬೇಕು. ಮನೇಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅಲ್ಲಿ ನಾಗರ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರಬೇಕು. ನಾವು ಮನೇಲಾದರೆ ಗುಡಿ ಇತ್ತು, ಅಲ್ಲೇ ಭಟ್ರು ಬರ್ತಿರು, ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು, ಅಲ್ಲೇ ಪೂಜೆ ಸಿಗ್ತಿತ್ತು. ಬಟ್ ಇಲ್ಲಿ ಹಾಗಲ್ಲ, ಬೆಂಗಳೂರಲ್ಲಿದ್ದೀವಿ. ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ನೋಡೋಣ. ನನಗೂ ಗೊತ್ತಿಲ್ಲ ಇಲ್ಲಿ ಹೇಗೇನು ಅಂತ, ಇಲ್ಲಿ ಯಾವ ರೀತಿ ಪದ್ಧತಿ ಅಂತಲೂ ಗೊತ್ತಿಲ್ಲ. ಕಿರಣ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ ಅಷ್ಟೇ, ನನಗೆ ಗೊತ್ತಿರೋದು. ನಮ್ಮನೆ ಪುಟ್ಟಲಕ್ಷ್ಮಿ.
ಆಡುತ್ತಾ ನಲಿಯುತ್ತಾ ಎಲ್ಲ.
ಇದು ಈ ಕಡೆ ಎಲ್ಲ ಗಣಪತಿ ಹಬ್ಬ ಇನ್ನೂ ಜೋರು ಇರ್ತದೆ.
ಇಲ್ಲಿ ಗಣಪತಿ ಕೊಡಿಸ್ತಾರಂತಲ್ಲ, ಎಲ್ಲಿ?
ಅಲ್ಲಿ ಬೋರ್ಡ್ ಹಾಕಾರಲ್ಲ ಇಲ್ಲಿ ನಮ್ಮ ಏರಿದ್ರಲ್ಲಿ ಅಪಾರ್ಟ್ಮೆಂಟಲ್ಲಿ.
ಹ್ಮ್, ನಮ್ಮ ಇಲ್ಲಿ ಅಪಾರ್ಟ್ಮೆಂಟ್ ಅಲ್ವೇ ಈ ರೋಡಗೆ?
ಹಾಂ,
ಇಲ್ಲಿ ಎಮ್ ಎಲ್ ಎ ಮನೆ ಹತ್ರ.
ಹ್ಞೂ.
ಹ್ಮ್.
ನಾವು ಜಾಸ್ತಿ ಇಲ್ಲೇ ತರಕಾರಿ ತಗೊಂಡು ಬರ್ಲಿಕ್ಕಂತ ಬರೋದು. ಗಣಪತಿಗೊಂದು ಹೂ ಹಾಕ್ಬೇಕು. ನಮ್ಮ ಗಾಡಿ ಹತ್ರ ಒಂದು ಗಣಪತಿ ಐತಲ್ಲ, ಅದಕ್ಕೊಂದು ಹೂವು ಹಾಕಬೇಕು. ಮೊದಲ ಪೂಜೆ ವಿನಾಯಕ ವಿನಾಯಕನಿಗೆ. ನನ್ನ ಗಾಡಿ ಮೇಲೆ ಬಿಟ್ಟು ಎಲ್ಲೋ ಹೊರಟಿದ್ದಾರೆ ನೋಡಿ, ಒಬ್ಬಳನ್ನೇ ಬಿಟ್ಟು ಹೋಗೋದು. ಕಾಯಿ ತಕೊಂಡ್ರು, ಹೂ ತಕೊಂಡ್ರು, ಕರ್ಪೂರ, ಊದುಬತ್ತಿ, ಬಾಳೆಹಣ್ಣೆಲ್ಲ ತಕೊಂಡು ಹೋಗ್ಬೇಕು. ನಾವು ಹೂ ಮನೇಲೇ ದೇವ್ರಿಗಂತ ತಂದಿದ್ರಲ್ಲ, ಅದೇ ಹೂ ತಕೊಂಡು ಬಂದ್ವಿ. ಕಿರಣ್ ಅವರು ದೇವ್ರ ಸಾಮಾನು ತರ್ಲಿಕ್ಕಂತ ಹೋಗಿದ್ದಾರೆ. ಈ ಕಡೆ ನಾನು ವೇಟ್ ಮಾಡ್ತಾ ಇದ್ದೀನಿ ಅವ್ರು ಬರೋ ತನಕ. ಅವ್ರು ಬಂದ್ಮೇಲೆ ಹೊರಡೋದಯ್ಯ. ಇದು ಎಷ್ಟು ಕಿಲೋಮೀಟರ್ ಇದೆ ಮದು?
ಇಲ್ಲೇ ಹೋಗಿ ಅಂದ ಅಜ್ಜ.
ಹತ್ರ? ಹಾ,
ಈ ಗಣೇಶನ್ ಪಾರ್ಕ್ ಹತ್ರ ಐತಲ್ಲ
ಇಲ್ಲಿ ನೋಡಿ, ಇಲ್ಲೊಂದು ಗಣಪತಿ ಅವನೇ
ಅಲ್ವೇ?
ಹ್ಞೂ ಹೌದು ಹೌದು.
ಬಾಳೆಹಣ್ಣು, ಉದುಬತ್ತಿ ಎಲ್ಲ ಹೋಗಿ
ಹ್ಞೂ ಒಂದು ಇಲ್ಲಿ ನಾಗರ ದೇವ್ರಿಗೆ ಹಾಕ್ಲಿಕ್ಕೆ, ಇನ್ನೊಂದು ನಾನು ಮನೆಗೆ ತಕೊಂಡು ಹೋಗ್ತೀನಿ. ಅದಕ್ಕೋಸ್ಕರ ಎರಡು ತಕೊಂಡು ಬಂದಿದ್ದಾರೆ ಹಾಲನ್ನು. ಕರ್ಪೂರ ತರಲಿಲ್ಲ, ಈಗ ಕರ್ಪೂರ ತರ ಕೂರಿಸ್ತೀನಿ.
ಈಗ ಬೇಕು ಅಲ್ಲ
ಇದು ಕರ್ಪೂರ
ಫ್ರೆಂಡ್ಸ್. ಒಂದು ಯಾವ್ಯಾವ್ದು ಐಟಮ್ ಅಂತ ಹೇಳಲ್ಲ ಇವಳು. ಅಷ್ಟು ಕಡೆ ಲಾಸ್ಟ್ ಮೂಮೆಂಟ್ ಬಂದ್ ಕಡೆ ಬಾಳೆಹಣ್ಣು ತಕ ಬರ್ತೇನೆ ಈಗ.
ಹಿಂಗೇನು ಮಾಡ್ಕೊಂಡವನೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಕಾಶದಿಂದ
ನಾವು ಅವತ್ತು ಸಂಗೀತ ನಾವೆಲ್ಲ ಇದೇ ಪಾರ್ಕಿಗೆ ಬಂದಿದ್ರಲ್ಲ,
ಯಾರೇ? ಏ ಕಲಾಮಾಧ್ಯಮ.
ಹಂಗೆ ಕಾಣ್ತಿದೆ.
ಹೌದೌದು
ನಮಸ್ತೆ ನಿಮಗೂ ಸರ್.
ಸರ್, ನಮ್ದು ಹೊನ್ನಾವರ. ಹಾ, ನಿಮ್ದು ಯೂಟ್ಯೂಬ್ ನೋಡ್ತಾ ಇರ್ತೀವಿ.
ಹಾಂ,
ಆರಾಮಲ್ಲ ಸರ್? ಸರಿ.
Okay sir. ಅಯ್ಯೋ, ನಾ ವಿಡಿಯೋ ಮಾಡ್ಕೊತಿದ್ದೆ ಕಲಾ ಮಾಧ್ಯಮ ಕಲಾ ಮಾಧ್ಯಮ ಸರ್ ಸಿಕ್ಕಿದ್ರು, ಬಟ್ ನಮ್ಗೆ ಅಷ್ಟೊಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಅವ್ರ ಜೊತೆ ಮಾತಾಡಿ ಖುಷಿ ಆಯಿತು. ಅದಾದ್ಮೇಲೆ ನಾವು ದೇವಸ್ಥಾನ ಬಂದ್ವಿ.
ಎಲ್ಲಿಡುದೆ?
ನಾವು ಹಾಗೆ ನಾ ಫಸ್ಟ್ ನಾಗರ ಪೂಜೆ ಮಾಡ್ಕೊಂಡು ಬಂದ್ವಿ, ಯಾಕಂದ್ರೆ ಅಲ್ಲಿ ಫುಲ್ ರಶ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಅಲ್ಲೇ ಫಸ್ಟ್ ಪೂಜೆ ಮಾಡಿಕೊಂಡು ನಾಗರ ಪೂಜೆ ಮಾಡಿಕೊಂಡು ಅಲ್ಲಿಂದ ಬಂದ್ವಿ. ಅದಾದ್ಮೇಲೆ ನಾವು ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಒಂದೇ ದೇವಸ್ಥಾನ, ಅದರಲ್ಲಿ ಗಣಪತಿ ಮೂರ್ತಿ, ನಾಗರ ಮೂರ್ತಿ ಮತ್ತು ಈಶ್ವರ ದೇವರ ಮೂರ್ತಿ ಕೂಡ ಇತ್ತು. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆನೇ ಹೇಳ್ಬೇಕಿತ್ತು, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಾ ವಿಶ್ ಮಾಡ್ತಾ ಇದ್ದೀನಿ. ಇವಾಗ ಪೂಜೆ ಆಯಿತು, ಇವಾಗ ಇಬ್ರು ಮನೆ ಹೋಗ್ತಾ ಇದ್ದೀವಿ. ಅದರಲ್ಲಿ
ನಾನು ಮಾಡುತ್ತೆ ನಾಗರ ಪಂಚಮಿ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲ ಬಂಧು ಬಾಂಧವರಿಗೂ.
ಹ್ಮ್ ನಮ್ಗೊಬ್ರು ಸ್ಪೆಷಲ್ ವ್ಯಕ್ತಿ ಸಿಕ್ಕಿದ್ರು, ಅವ್ರ ಜೊತೆ ಫೋಟೋ ಕೂಡ ತೆಗೆಸ್ಕೊಂಡಿದ್ದೆ. ತುಂಬಾ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ.
ಆ ಜಿಂಗ ಲಕ ಲಕ ಲಕ.
ನಾವು ಬೇಗ ಪೂಜೆ ಮಾಡ್ಕೊಂಡು ಅಲ್ಲಿಂದ ಬೇಗ ಹೊರಟ್ವಿ, ಯಾಕಂದ್ರೆ ವರ್ಕಿಗೆ ಹೋಗ್ಬೇಕಲ್ಲ, ತಿಂಡಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕು, ಮತ್ತೆ ಲೇಟ್ ಆಗತ್ತೆ ಹೇಳ್ಕೊಂಡು ಬೇಗ ಹೊರಟ್ವಿ ಅಲ್ಲಿಂದವ.
ತಕೊಳ್ಳಿ, ಏ ಹೂ ಮುಡ್ಕೊಳ್ಳಿ ಮುಡ್ಕೊಳ್ಳಿ ಅಂಕಲು, ದೇವ್ರದು ನಾಗಮ್ಮಂದು.
ಏನೇ ಬೇಡ ಬೇಡ, ನಾನು ಮುಡ್ಕೊಳ್ಳಲ್ಲ, ದೇವ್ರಿಗೆ ಇಟ್ಬಿಡ್ತೀನಿ. ದೇವ್ರ ಹತ್ರ.
ತರಕಾರಿ ಮುಂದೆ ಇಟ್ಟು ಬರ್ತೀನಿ ಮತ್ತೆ ಯಾರಿಗಾರು.
ಅಯ್ಯ ಅಲ್ಲಿ ಸಡಿಯಾಕ.
ತರಕಾರಿ ಎಲ್ಲ ತಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಹೋಗ್ಕೊಂಡು ತಿಂಡಿ ಮಾಡಬೇಕು. ತಿಂಡಿ ಬೆಳಗ್ಗಿಂದ ಹಾಗೆ ಉಪವಾಸ ಹೋಗಿದ್ರು. ನಾನು ಪೂರಿ ಮತ್ತು ಬಟಾಟೆ ಪಲ್ಯ ಮಾಡಿದ್ದೆ ಬೆಳಗ್ಗೆ ತಿಂಡಿ. ಹಾಗೆ ನಾನು ಮಧ್ಯಾಹ್ನ ಊಟಕ್ಕೆ ರಸಂ ಕೂಡ ಮಾಡಿದ್ದೆ. ಕಿರಣ್ ಅವರ ಫೇವ್ರೇಟ್ ಅದು ರಸಂ. ಅದಾದಮೇಲೆ ಬೆಂಡೆಕಾಯಿ ಪಲ್ಯ ಮಾಡಿದ್ರು. ಇದು ಕಿರಣ್ ಅವರೇ ಮಾಡಿದ್ದು. ಅವ್ರು ನನಗೆ ಅಡ್ಗೆಲಿ ಹೆಲ್ಪ್ ಮಾಡ್ತಾಯಿದ್ರು. ಮಧ್ಯಾಹ್ನ ಊಟ ನಾವು ಸ್ವೀಟ್ ಮಾಡಿಲ್ಲ. ಸ್ವೀಟ್ ಯಾಕೆ ಮಾಡಿಲ್ಲ ಅಂದರೆ ನಾವಿಬ್ಬರು ಸ್ವೀಟ್ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಸ್ವೀಟ್ ಮಾಡಿಲ್ಲ. ಹಾಗೆ ಸಂಜೆ ಮನೆ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಳ್ತಿದ್ದೀನಿ. ಪೂಜೆ ಮಾಡಿಕೊಂಡು ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನನ್ನ ಇವತ್ತಿನ ಲಾಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.